ಎಲ್ಲವ ನಿಮ್ಮ ಮನೆ? ಇಲ್ಲೊಂದು ವಾಟರ್ ಟ್ಯಾಂಕ್ ಐತೆ ನೋಡಮ್ಮ, ಅಲ್ಲಿ ಕತೆ ಬಾ. ವಾಟರ್ ಟ್ಯಾಂಕಿ ಪಕ್ಕನೇ ಐತೆ ನಮ್ಮ ಮನೆ. ಯಾಕಮ್ಮ ಯಾಕೊಂಥರ ಇದೆಯಲ್ಲ? ಇನ್ನೊಂದು ವಾರ ಬರೋಕಿಲ್ಲ ಅಂದೆ, ಅಲೆ ಬರ್ತಾ ಇದೆಯೇ? ಹೇಳ್ಕೊಟ್ಟ ನೀರು ಬರ್ತೀನಿ. ಅಣ್ಣ ಅಣ್ಣ ಇಲ್ಲಿ ವಾಟರ್ ಟ್ಯಾಂಕಿ ತರಿಸೋಣ. ಅವ್ವ ಆಟೋದಲ್ಲಿ ಬರ್ತೇವನ, ವಾಟರ್ ಟ್ಯಾಂಕಿ ತರಿಸೋಣ. ಮತ್ತೆ ಆಟೋದಲ್ಲಿ ಬಂದು ನಮ್ಮ ಮನೆ ತಗೆ ಬರ್ತದೆ. ಈ ಕಡೆ ಈ ಕಡೆ ಏನ್ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಕಾಣ್ತದೆ ನೋಡಮ್ಮ, ಮನೆಗಳವೆ ನೋಡು. ಹ್ಞೂ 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 ಅಲ್ಲೇ. ಸರಿ ಅಣ್ಣ ಅಣ್ಣ ನಿನ್ಸಣ್ಣ, ನಿನ್ಸಿ ಹೋಯ್ತೀನಿ. ಈಗ ಬಂದಮ್ಮ? ಉಂಕನಮ್ಮ ಈಗ ಬಂದೆ. ಚೆನ್ನಾಗಿದ್ಯಾ? ನಂದು ಏನು ಚಂದ, ನೀನು ಚೆನ್ನಾಗಿದ್ಯಮ್ಮ? ಚಂದ ಅಂದೆಲ್ಲ ಹೋಯ್ತು ಕಂದ್ಬಿಡವೆ, ಹೋಯ್ತು ಕಂದ್ಬಿಡು. ಯಾವತ್ತು ಚಂದ ಅಂದೆಲ್ಲ ಹೋಯ್ತು ಕತೆ ನಂದು. ಯಾಕಮ್ಮ ಯಾಕಂಗಂತಿದ್ದಿ? ಅಯ್ಯೋ ಅದೇ ಕಣವ, ನಿನ್ ಕುಟೆ ಬೆಳಿಗ್ಗೆ ಮಾತಾಡ್ತಿದ್ದಿಲ್ವಾ, ಆಗ ಅಪ್ಪ ಬಂದು ಕೇಳಿಸ್ಕೊಂಡು ಲೋಪರ್ ಮುಂಡೆ ಅವಳು ಕೊಟ್ಟು ಮಾತಾಡ್ತಾ ಇದೀಯಾ ಅಂತೇಳು ಇಂತೇಳು ಅಂತೆ ಬಡ್ಡಿ ಇಂತೆ ಬಡ್ಡಿ ಅನ್ಕೊಂಡು ಜಗಳ ಮಾಡಿ ಮನೆಯಿಂದ ಓಡಿಸ್ಬಿಟ್ಟ ಕಣವ. ಅಯ್ಯೋ ಅಮ್ಮ ನೀನು ಯಾಕಮ್ಮ ಬರಕ್ ಹೋದೆ? ಕೈಯೋ ಕಾಲ ಕಟ್ಕೊಂಡು ಅಲ್ಲೇ ಇರ್ಬೇಕು ತಾನೆ. ಅಯ್ಯೋ ಏನ್ಷ್ಟು ಬೇಡ್ಕೊಂಡ್ರು ಬಿಡ್ನಿಲ್ಲ ಕಣವ. ನೀನು ಸುಮ್ಮನೆ ಅಲ್ಲಿಂದಿಲ್ ಗಂಟಾಗ್ತಾ ಇದೀ ನೀನು, ಅಂತೆ ಮುಂಡೆ ಇಂತೆ ಮುಂಡೆ ಅನ್ಕೊಂಡು ಒಸಿ ಅಲ್ಲ, ಅವಳ ಕೂಟ ಯಾಕೆ ಮಾತಾಡ್ತಾ ಇದ್ದೀನಿ ನೀನು ಅಂತೇಳು ಇಂತೇಳು ಅಂತ ಬಾಯಿ ಬಂದಂಗೆಲ್ಲ ಮಾತಾಡಿ ಎತ್ತಿ ಹೋಗಿ ಎದ್ ಒದ್ಬಿಟ್ಟ ಕಣವ. ಅಯ್ಯೋ ಎತ್ತಿ ಎದೆ ಗುಡ್ಗು ಒದ್ದ ತಕ್ಷಣ ಜೀವನೇ ಪಟ್ನೆ ಹೋಗೇ ಬಿಡ್ತೇನೋ ಅನ್ಕೊಂಡೆ ಕಣವ. ನನ್ನ ಹಿಂಗೆ ಹೊಟ್ಟೆ ಬಿಡಿಸ್ತದ ನಿಮ್ಮ ಅಪ್ಪ. ರವ್ವನ್ ಚಾಡಿ ಮತ್ತೆ ಕಟ್ಕೊಂಡು ಕಟ್ಕೊಂಡು ನಿಮ್ಮ ಅಜ್ಜಿ ಮುಂಡೆ ಚಾಡಿ ಹೇಳಿ ಹೇಳಿ ನನ್ನ ಕೈಲಿ ವಾರ್ಸೋದು ಬರ್ಸೋದು ನನ್ನ ಚಿತ್ರಹಿಂಸೆ ಕೊಡ್ಸಿ ನನ್ನ ಸಾಯಿಸ್ಬಿಡ್ತಾರೆ ಕಣವ. ಎಲ್ಲ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಸಾಯಿಸ್ಬಿಡ್ತಾರೆ. ಏನು ಮಾಡ್ರು ಬಿಡ್ನಿಲ್ಲ, ನಾನು ಎಲ್ಲೂ ಒಯ್ಕಿಲ್ಲ ಅಂತ ಹೇಳಿದ್ರು, ಕಾಲು ಕಟ್ಕೊಂಡ್ರು ಕೈ ಮುಗಿದ್ರು ಬಿಡ್ನಿಲ್ಲ. ಹೋಗು ಹೋಗು ಅಂದ್ಬಿಟ್ಟು ಒದ್ದು ಒದ್ದು ಕಳಿಸ್ಬಿಟ್ಟೆ ಕಣವ. ಇನ್ನು ಎಲ್ಲಿಗೆ ಹೋಗನೆ ಮಗಳೇ, ನೀನು ಬಿಟ್ರೆ ನನಗೆ ಇನ್ಯಾರಿದ್ದರು ಇನ್ಯಾರಿದ್ದರು ಹೇಳು.
ಯಾರಮ್ಮ ನೀನು? ನಾನು ಎತ್ತಿ ಕುಟ್ಯಾಕಮ್ಮ ಮಾತಾಡ್ತಾ ಇದ್ದೀನಿ ನೀನು?
ಏಯ್ ನಮ್ಮಮ್ಮ.
ಓ ಅತ್ತೆಮ್ಮ ನೀವಾ? ನಾನು ನೋಡ್ತೀವಲ್ಲ. ಓ ನಮ್ಮ ಅತ್ತೆಮ್ಮ ಇಷ್ಟೊಂದು ಹೆಂಗಾಗಿದ್ದೀರಿ? ಭಾಳ ಚೆನ್ನಾಗಿದ್ದೀರಿ ಕಣತ್ತೆಮ್ಮ.
ಏ ನಿಮಗೆ ತಲೆ ತಿರ್ಗ್ತದೆ ನಿಮಗೆ?
ಓ ಇರೋದು ಹೇಳಿದ್ರೆ ನಿನಗೆ ಒಂಥರ. ಹ್ಞೂ ಅತ್ತೆಮ್ಮ ಏನು ಮಾಡ್ಕೊಂಬಂದಿದ್ದೀರಿ ಹೇಳಿ ಹಿಂಗೆ? ಮಟನ್ ಸಾರು ಚಿಕನ್ ಸಾರು? ಅವತ್ತಿಂದನೂ ಏನು ತಿಂದಿಲ್ಲ, ಬಾಯಿ ಕೆಡೋದಂಗಾಗದೆ. ಲೇ ಇಕ್ಕ ಬರಲೇ ಊಟವೇ.
ಏ ನಿಮ್ಗೊಂತ ತಲೆ ತಿರ್ಗ ನಿಮಗೆ ಏನು ಮಾಡ್ಕೊ ಬಂದಿರೋದು? ಅಪ್ಪನ ಕೂಡ ಜಗಳ ಆಡ್ಕೊ ಬಂದಿರೋದು.
ಏನಾ ಜಗಳಾಡ್ಕೊ ಬಂದಿದ್ದದು? ಜಗಳಾಡ್ಕೊಂಡು ಇಲ್ಗ ಬರೋದು? ಹೋಗಿ ಕೆರೆಯ ಬಾವಿ ನೋಡ್ಕೊಳ್ತಾನೆ ಬಿಟ್ಟು.
ಏ ಏನಾಗ ಮಾತಾಡ್ತಿದ್ದೀರಿ ನೀವು? ಪರವಾಗಿಲ್ವಲ್ಲ, ನೀವು ಸುಮಾರಾಗಿದ್ದೀರಿ.
ಇನ್ನೆಂಗಮ್ಮಿ ಮಾತಾಡ್ಬೇಕು, ಇನ್ನೆಂಗೆ ಮಾತಾಡ್ಬೇಕು? ಓ ಸರಿ ಬಿಡು, ಬಿಟ್ಟಾಗ ತಿನ್ನಕೊಂಡು ಕೂತ್ಕೊಳ್ಳೋಕೆ ನನಗೆ ಗೆತಕಕ್ಕೆ ನನಗೆ ನಿನ್ನೆ ಸಾಕಾಕೈತಲ್ಲ, ನನ್ನ ನಾನೇ ಸಾಕೊಳಕೈತಲ್ಲ ಅಂತ ಪರಿಸ್ಥಿತಿಲಿ ನಾನು ಕಷ್ಟದಲ್ಲಿ. ಓ ಒಳ್ಳೆ ಸರಿ ಆಯಿತು, ನಮ್ಮ ಕಷ್ಟ ಯಾರು ಹೇಳ್ಕೊಳವ? ಗೇಯಕ್ಕಾಕಿಲ್ಲ ಗೆತ್ತಕ್ಕಾಕಿಲ್ಲ.
ಅಲ್ಲಕ್ಕನಪ್ಪ ಇದೇ ನಿಂಗೆ ನೀನು ನಿಮ್ಮಂಥವ್ರಿಗೆಲ್ಲ ಯಾಕೆ ಇರ್ತಿ? ಯಾಕಪ್ಪ ಮದುವೆ ಬೇರೆ ಕೇಳು ನಿನ್ಗೆ? ಯಾಕಕ್ ತಾಕತ್ತಿಲ್ದದ್ಮೇಲೆ ಮದುವೆ ಮುಂಜೆ ಅಂತ ಮಾಡ್ಕೊಳಕ್ ಹೋಗ್ಬಾರ್ದು.
ಹಾಂ ನೋಡತ್ತೆಮ್ಮ, ನಮ್ಮ ಸಂಸಾರಕ್ಕೆ ಉಳಿ ಹಿಂಡ ಕೆಲಸ ಮಾಡೋದಾದ್ರೆ ಈಗಲೇ ಹೊಂಟೋಗು ನೀನು, ಆಯಿತಾ? ಒಳ್ಳೇದು ಬಯಸದಿದ್ರು ಮಾತ್ರ ಇರ್ಬೋದು. ಸರಿ ಯಾವಾಗ ಹೋದಿರಿ?
ರೀ ಇದೇ ನಿಂಗೆ ಮಾತಾಡಿರಿ ನೀವು? ಎಲ್ಲಿ ಓದದ ಅಮ್ಮ ಹೇಳ್ತಲ್ವಾ ಅಮ್ಮ ಅಪ್ಪನ ಕೂಡ ಜಗಳ ಆಡ್ಕೊಂಡ್ ಬಂದಿರೋದು ಅಂತ.
ಓ ಅಂದರೆ ಇಲ್ಲೇ ಟಿಕಾಣಿ ಅಂತವಾ?
ಅಯ್ಯೋ ಹಂಗ ಅನ್ಬಿಡಕನಪ್ಪ, ನಾನು ಏನು ಮಾಡೋದು, ನನ್ನ ಪರಿಸ್ಥಿತಿ ಹಿಂಗದೆ, ಏನು ಮಾಡೋಣ ಹೇಳು.
ನನ್ನ ಗಂಡ ಕಟ್ಕೊಂಡಿರೋ ಒಬ್ಬ ನ್ಯಾಯವಾಗಿದ್ದರೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಇರ್ತಿತ್ತಿಲ್ಲ. ಏನು ಮಾಡಿ ಹೇಳು?
ಆಯಿತು ಆಯಿತು, ಎಲ್ಲಾರ ಒಂದು ಕೆಲಸ ನೋಡ್ತೀನಿ, ಸೇರ್ಕೊಬಿಡಿ. ಇಲ್ಲೇ ಪಕ್ಕದಲ್ಲಿ ಒಳ್ಳೊಳ್ಳೆ ಬಿಲ್ಡಿಂಗ್ ಅವೇ, ಅಲ್ಲಿ ಗುಡ್ಸೋಕ್ಕೆ ಸೀಟಕ್ಕೆ ಬೇಕು ಅಂತ ಕೇಳ್ತಿದ್ರು, ಹೋದಿರಾ?
ಹಾಂ, ನಾನು ಮನೆ ಕೆಲಸ ನಾನು ಮಾಡಕ್ಕಿಲ್ಲ, ಇಲ್ಲಿ ಕಂಡವ್ರ ಮನೆ ಕೆಲಸ ಮಾಡೋಣ. ಸರಿ ಆಯ್ತು.
ಮತ್ತೆ ಬಿಟ್ಟೆಗೆ ತಿನ್ಕ ಕೂತ್ಕೊಂಡಿರಾ? ನೋಡಿ, ನಾನು ಕಂಡೀಷನ್ ಮನ್ಸ, ಹಿಂದು ಮುಂದೆ ಮಾತಾಡೋಕ್ಕಿಲ್ಲ. ಅತ್ತೆ ಆಗ್ಬೋದು, ಎತ್ತೆ ಆಗ್ಬೋದು, ನನ್ನ ಕಂಡೀಷನ್ ಅಂದರೆ ಕಂಡೀಷನು ಆಯಿತಾ? ಕೆಲಸ ನೋಡ್ತೀನಿ, ಸೇರ್ಕೊಂಡು ಕೆಲಸ ಮಾಡೋದಿದ್ರೆ ಮಾಡ್ಕೊಂಡು ಇರ್ಬೋದು, ಇಲ್ದಾರ ಹೋಯ್ತಾ ಇರ್ಬೋದು ನಿಮ್ಮ ಮನೆಗೆ ನೀವು.
ಅಲ್ಲ, ಇಷ್ಟೊಂದು ಇಷ್ಟೂರ್ವಾಗಿ ಮಾತಾಡ್ತಿದ್ದೀಯಲ್ಲ ನೀನು, ಸರಿಯಾ ನೀನು ಮಾತಾಡ್ತಿರೋ ಮಾತ್ಗಳು? ನಮ್ಮ ನಮ್ಮ ಅಮ್ಮ ಏನು ಅನ್ಕೊಳಕಿಲ್ಲ, ಬೇಜಾರಾಕಿಲ್ಲ ಅವ್ರಿಗೆ? ಅಲ್ಲ, ಅಪ್ಪನ ಕೂಡ ಜಗಳಾಡ್ಕೊ ಬಂದಿದ್ದೆ, ನನ್ ಕೂಡ ಫೋನಲ್ಲಿ ಮಾತಾಡ್ತಿರೋದಕ್ಕೆ ನಮ್ಮ ಅಪ್ಪ ಬಾಯಿಗೆ ಬಂದಾಗ ಉಗಿದ್ ಕಳ್ಸಿರೋದಂತೆ. ಹಾಂ, ಹಿಂಗೆ ಆಡ್ತಾ ಇದ್ದೀರಲ್ಲ ನೀವು, ಹಿಂಗೆ ನೀವು ಬುದ್ಧಿ ಕಲಿಯೋದು? ಏನತ್ತೆ ಚೆನ್ನಾಗಿದ್ರತ್ತೆ, ಏನತ್ತೆ ನಿಮ್ಮ ಕಷ್ಟ ಏನತ್ತೆ, ನಿಮ್ಮ ಸುಖ ಇರತ್ತೆ ಅಂತ ಕೇಳ್ದಾನೆ ಬಿಟ್ಟು ಬಂದಿಸ್ಲಿಕ್ಕೆ ಕೆಲಸ ಸೇರಿಸ್ತೀನಿ ಅಂತಿದ್ಯಲ್ಲ ನೀನು.
ಬೇಡ ಕಣ ಪುಣ್ಯತ್ಕಿತಿ, ಇವತ್ತು ಕೆಲ್ಸಕ್ಕೆ ಹೋಗೋದೇ ಬೇಡ, ನಾಳೆಕ್ಕಿಂದ ಹೋಗ್ಲಿ ಆಯಿತಾ? ನಾಳೆಕ್ಕಿಂದ ಹೋಗ್ಲಿ, ನೀನು ಯಾವ್ದಾರು ಒಂದು ಕೆಲಸ ಹುಡುಕೋ. ಕೊಡಿಲಿ ನಮ್ಮ ಸರ್ಟಿಫಿಕೇಟ್ ಎಲ್ಲನೂ ಎಲ್ಲರೂ ಹುಡುಕೊಟ್ಟಂಗೆ ಕೆಲಸವೇ.
ನಾನು ಗುಡಿ ಬದಲು ನೀನು ಮಾಡ್ಬೇಕಿಲ್ವಾ?
ಉಂಡಿ ತಟ್ಟೆ ಉಯಿಸ್ತಂಗೆ ಸಾಕವ್ರೆ ನಮ್ಮ ಅವನು ನಮ್ಮ ಅಪ್ಪ ಎಲ್ಲವ. ನನ್ನ ಏನು ಹೆಂಗೆ ಸಾಕರೆ ಗೊತ್ತಾ, ರಾಜ ರಾಜ ಸಾಕ್ತಂಗೆ ಸಾಕವ್ರೆ. ನಂಗಂಗೆಲ್ಲ ಕೆಲಸ ಪಲ್ಸ ಮಾಡೋಕ್ಕಾಗಿಲ್ಲ. ಓ ನನ್ನ ಹೆಂಗೆ ಸಾಕವ್ರೆ ಗೊತ್ತಾ, ಒಳ್ಳೆ ಮುಗಿನಂಗೆ ಸಾಕೊಂಡವ್ರೆ. ನೀನು ಅಷ್ಟೇ ಹಂಗೆ ಸಾಕಬೇಕು ನನ್ನ.
ಇದೇನು ಹಿಂಗೆ ನೀವು ಎಲ್ಲಾರು ನೀವು ಅವಳನ್ನು ಸಾಕ್ಬೇಕು, ಅವಳೇ ನಿಮ್ಮ ಸಾಕ್ಬೇಕು, ಹಿಂಗೆ ಗಂಡ್ಸಾಗ ಹುಟ್ಟಿ ನೀವು ಈ ತರ ಮಾತಾಡಕ್ ನಾಚಿಕೆ ಹಾಕಿಲ್ವಾ?
ನೋಡಿ, ನನ್ನ ನಾನು ಸಮಾನತೆ, ಹೆಣ್ಣಾಗಲಿ ಗಂಡಾಗಲಿ ಒಂದು ಸಮಾನತೆ ಇರಬೇಕು ಆಯಿತಾ? ನಾನಂತೂ ಯಾವುದೇ ಕಾರಣಕ್ಕೂ ಸಮಾನತೆ ಬಿಡೋಕ್ಕಿಲ್ಲ. ಒಂದು ಕೈ ಹೆಣ್ಣು ಮುಂದೆ ಇರಬೇಕು. ಅದಕ್ಕೆ ನನ್ನ ಹೆಂಡ್ತಿ ಮುಂದೆ ಮುಂದ್ಬಿಟ್ಟು ಅವಳ ಕೈ ಕೆಲಸ ಮಾಡೋಕ್ಕೆ ಕಳಿಸ್ತೀನಿ. ಗಂಡಸ್ದಾಗ ದುಡಿಬೇಕು ಅವಳು. ಅವಳು ಈ ಸಮಾಜದಲ್ಲಿ ಗಂಡಸು ಗಂಡಸ್ನಂಗೆ ಬದುಕು ಬಾಳ್ಬೇಕು ಅಂದ್ಬಿಟ್ಟೆ. ನಾನು ಬೇಕಾದ್ರೆ ಮನೇಲಿ ಒತ್ತಡ ಮಾಡ್ಕೊಂಡಿರ್ತೀನಿ, ಅದಕ್ಕೇನು ಬೇಜಾರಿಲ್ಲ ನನಗೆ.
ಅಯ್ಯೋ ಥು, ಅಲ್ಲ ನಾಚಿಕೆ ಕೂರಿಂಗ್ ಮಾತಾಡಕ್ಕೆ ನಿಮಗೆ ನಾಚಿಕೆ ಹಾಕಿಲ್ವಾ? ಅಲ್ಲ ಎರ್ತೀನೋ ಅತ್ತೆನ ಕೆಲಸ ಕಳ್ಸ್ಬಿಟ್ಟು ನೀವು ಕುತ್ಕೊಂಡು ತಿನ್ಬೇಕಾ ನೀವು?
ನಿಮಗೆ ಕಿವಿ ಕೇಳಿಸ್ತಾರ ನಿನಗೆ? ನಾನೇ ಕುತ್ಕೊಂಡು ತಿಂತೀನಿ ಅಂದೆ, ಬೆಳಿಕೊತೀನಿ, ಬಟ್ಟೆ ಒಗಿತೀನಿ, ಮನೆ ಅಡುಗೆ ಮಾಡ್ಕೊತೀನಿ, ಮನೆ ಒರ್ಸ್ಕೊತೀನಿ, ತರ್ಸ್ಕೊಂಡು ಕುಡ್ಸ್ಕೊಂಡು ಇರ್ತೀನಪ್ಪ. ಓ ಈಗ ನಾನು ಆ ಬಂಗಾರ ಮಾಡ್ತಿದ್ದಿಲ್ಲ, ಏನೋ ಓಲಿ ಚೇಪಪ್ಪ ಅಂತ ಮಾಡ್ತೀನಿ. ಇಬ್ರು ಹೋಗಿ ನಾಳೆಕಿಂತ ಕೆಲಸಕ್ಕೆ ಕುತ್ಕೊಂಡು ಕುತ್ಕೊಂಡು ಪುರಾಣ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಹೊಟ್ಟೆಗೆ ತಿಂದಿರಿ. ಇಲ್ಲ ನನಗೆ ಗೊತ್ತಿಲ್ಲ ಕಣವ, ಏನಾದ್ರು ಮಾಡ್ಕೊಳ್ಳಿ.
ಬುಡ್ ಮಗ ಏನಾರು ಮಾಡಕ್ಕಾಯ್ತದೆ. ಸರಿ ಆಯ್ತು, ಹೋಗಿ ಈಗ ಹೋಗಿ ಕೈ ಕಾಲು ಮಗ ತೊಳ್ಕೊಳ್ಳಿ, ಊಟ ಮಾಡಿವ್ರಿ.
ಏನು ಮಾಡಿದ್ಯಾ?
ಏನು ಮಾಡನೆ? ಓ ಅನ್ನ ಸಾರಿತಲ್ಲ ಅಕ್ಕಿ ಹಾಕಿವ್ರಿ.
ಏನು ಸಾರು ಸಾರು ಕುಲ್ವಾ ಹೋಗು, ಒಂಚೂರು ಚೆನ್ನಾಗಿ ಮಾಡಕ್ಕೆ ಬರಕಿಲ್ಲ ಅಡುಗೆ. ಅದೇ ನಾಳೆಗೆ ನೀನು ಮಾಡತ್ತೆ.
ಹಾಂ,
ಬಟ್ಟೆ ತತ್ತೀನಿ, ಈರುಳ್ಳಿ ಮೆಣಸಿನ್ಕಾಯಿನ ಕುಯ್ಕೊ, ಆಮ್ಲೆಟ್ ಮಾಡ್ಕೊಡುವೆ.
ಆರು ಮೊಟ್ಟೆ ತಂದ್ಬಿಡಿ.
ಯಾರ್ಗಾರು
ಅಮ್ಮನ್ಗೇಡು ನನ್ಗೇಡು ನಿಮ್ಗೇಡು.
ನಡಿ ನಡಿ ಮುಕ್ಕತೆ, ಒಂದೇ ಒಂದು ಮೊಟ್ಟೆ ತರದ್ದು ನನಗೆ ಮಾತ್ರವೇ. ಓ ನಾನು ಒಬ್ಳಿಗೆ ನಾನು ಒಬ್ಬಂಗೆ ತತ್ತೀನಿ, ಒಂದೇ ಒಂದು ಆಮ್ಲೆಟ್ನಾಗ ಮಾಡ್ಕೊಡು ಸಾಕು, ಊಟ ಸೇರಕ್ಕಿಲ್ಲ ನನಗೆ. ಅದಕ್ಕೆ ಕತೆ ನಿಮ್ಗಂತ ತಿಂದು ತಿಂತು ಅಣ್ಣಂಗಿದ್ದೀರಿ.
ಅಯ್ಯೋ ಇದೇನ್ರಿ ಹಿಂಗೆ ಆಡ್ತಿದ್ರಿ ನೀವು?
ಓ ಇನ್ನೆಂಗಡರು ಹೋಗು, ಈರುಳ್ಳಿನೂ ಮೆಣಸಿನ್ಕಾಯಿ ಕುಯ್ಕೊ ಬರ್ತೀನಿ ಮೊಟ್ಟೆ ತಗೊಂಡು.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಮನೆ ಬರ್ವೇ. ಥು, ನಿನ್ ಗತ್ಕೆಟ್ ಬಾಯಲ್ಲಿ ಮುನ್ನಾಕ. ಅಲ್ಲ ರಾಜನಿ ರಾಣಿ ಹೆಂಗಿರ್ಬೋದಾಗಿತ್ತಲ್ಲ, ಆಕಾಶಕ್ಕೆ ಮದುವೆ ಆಗಿದ್ರೆ ಈಗ ಗತ್ಕೆಟ್ ನನ್ನ ಮಗನೇ ಕಾಯ್ತಾ ಕುಂತಿದ್ದ ನಿನಗೆ, ಇನ್ಯಾರು ಕಾಣಿಲ್ಲ ನಿನ್ ಕಣ್ಣಿಗೆ. ಅಯ್ಯೋ ತೊಡಗಾಲಿಕನ ಹೋಗು. ಅಮ್ಮ ಸುಮ್ಮನಿರಮ್ಮ, ಬೈಬೇಡ, ನನ್ಗೆ ಏನಮ್ಮ ಗೊತ್ತು ಇಂಥ ಕಂಜೂಸ್ ಮುಂಡೆ ಮಗ ಇವನು ಅಂತ. ಅಯ್ಯಪ್ಪ, ಯಾವತ್ತಿಂದ ನಂಗೆ ಕಣಮ್ಮ ಏನು ತಂದು ಕೊಡಕ್ಕಿಲ್ಲ ನನಗೆ. ಉಂಡಿ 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 ಬೇಡ ಸರ, ಬಾಯೆಲ್ಲ ಕೆಟ್ಟೋದಂಗೆ ಆಗದೆ ಕಣಮ್ಮ. ಏನೂ ಇಲ್ಲ, ನಿಜವಾಗ್ಲೂ ಸಾಕಾದಂಗೆ ಆಗದೆ. ಅವತ್ತು ಒಂದೇ ಒಂದು ಮೀನು ಫ್ರೈ ತಂದ್ಬಿಟ್ಟು ತಾನೇ ತಿನ್ಕೊಂಡ ಊಟಕ್ಕೆ ನಂಚ್ಕೊಂಡು, ನೆನ್ನೆ ದಿವಸ ಎರಡೇ ಎರಡು ಪೀಸ್ ಕಬಾಬ್ ತಂದ್ಬಿಟ್ಟು ತಾನೇ ತಿನ್ಕೊಂಡ ಒಂದು ಕೊಡಕ್ಕಿಲ್ಲ ಕಣಮ್ಮ. ಈಗ ನೋಡಿ ಒಂದೇ ಒಂದು ಮಟೆ ತಿಂತೀನಿ, ನಾನು ಒಬ್ಬನಿಗೆ ಮಾಡುವಂತಾನೆ. ಹಿಂಗೆ ಅದು ನನ್ನ ಬಾಯೆಲ್ಲ ಕೆಟ್ಟೋದಂಗೆ ಆಗದೆ ಕಣಮ್ಮ. ಊರಲ್ಲಿದ್ದಾಗ ಉಂಡಿದ್ದು ಬಾಣೆ ಸರ. ಅಯ್ಯೋ, ನಿನ್ನ ಪರಿಸ್ಥಿತಿ ನಂಗೆ ನೋಡಕ್ಕೆ ಹಾಕಿಲ್ಲ ಕಣಮ್ಮ. ನಿನ್ನ ಪರಿಸ್ಥಿತಿ ನೋಡಿದ್ರೆ ನನಗೆ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನಿಸ್ತದೆ. ರಾಣಿ ಸಾಕಂಗೆ ಅದನ್ನು ಗಿಳಿ ಸಾಕ್ತಂಗೆ ಸಾಕಿ ಗಿಡಗನ್ ಕೈ ಕೊಟ್ಟಂಗೆ ಈ ಮುಂಡೆ ಮಗನಿಗೆ ತೊಡಗಿಸ್ಬಿಟ್ಟು ಅಯ್ಯೋ ಹೋಗತ್ತಾಗೆ. ಅಲ್ಲ ಹಾಳ ತೊಡಗಾಲಿ, ನಿನಗೆ ಬುದ್ಧಿ ತಿತ್ತಿಲ್ವಾ? ಓಡೋಗೋದು ಓಡೋದು ಯಾರು ದೊಡ್ಡ ಶ್ರೀಮಂತನ ಕೊಟ್ಟು ಓಡೋಗ್ದಾನೆ, ಈಗ ಗತ್ಕೆಟ್ ನನ್ನ ಮಗನ ಕೊಟ್ಟು ಓಡ್ ಬಂದಿದ್ದೀಯಲ್ಲ, ಏನಾಗಬೇಕು ಅನ್ಕೊಂಡು ಹಿಂಗೆ ಮಾಡ್ತಾ ಕುಂತಿದ್ದೀನಿ ನೀನು. ಅಯ್ಯೋ, ಇನ್ನೇನು ಮಾಡೋದು ಬಿಡಮ್ಮ, ಎಲ್ಲ ಹಣೆ ಬರ ಹಣೆ ಬರೋದು ಚೆನ್ನಾಗಿಲ್ದ ಹೋದಾಗ ಹಿಂಗೆ ಕತೆ, ಇನ್ನೇನು ಮಾಡೋಕ್ಕಾಗಿಲ್ಲ. ಹಣೆ ಬರ ಅನ್ಕೊಂಡು ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಇರಬೇಕು ಅಷ್ಟೇ. ಬಮ್ಮ ಬಾ, ಮೊದಲು ಅನ್ನ ಕೊಡ್ತೀನಿ, ಇಲ್ಲಾಂದ್ರೆ ಯಾಕೆ ಇಷ್ಟೊಂದು ಅನ್ನ ಹಾಕಿದೆ ಅಂದ್ಬಿಟ್ಟು ತಟ್ಟೆನೇ ಕಿತ್ಕೊಬಿಡ್ತಾನೆ. ಹಂಗ ಬಿರ್ನಿ ಕೊಡವ ವಾತಾರ ಉಂಡಿದ್ದು ಒಂಚೂರೆ ಬಾಬಾ, ಅವ್ನು ಬರೋದು ಊಟ ಮಾಡ್ಕೊಬಿಡದ, ಇಷ್ಟೊಂದು ಉಂಟಿದ್ದೀರಲ್ಲ ಅಂತ ಕಣ್ಣಾಕ್ತಾನೆ. ಸರಿ ಸರಿ ನಡಿಯವ ನಡಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅಯ್ಯೋ ಹಾಳಾದವಳು ನೋಡಿ ಇಲ್ಲಿ ಎಂತ ನನ್ನ ಮಗನ ಕೊಟ್ಟು ಬಂದವಳೆ. ಈ ನನ್ನ ಮಗನ ಕೊಟ್ಟು ಜೀವನ ಮಾಡೋಕ್ಕೆ ಎಷ್ಟು ಕಷ್ಟ, ನನ್ನ ಮಗಳು ಎಷ್ಟು ಕಷ್ಟಪಡಬೇಕು ಹೇಳಿ. ಆಕಾಶನ ಮದುವೆ ಆಗಿದ್ರೆ ನಾನು ಅಕ್ಕ ಆಕಾಶದಲ್ಲೇ ಓಡಾಡ್ಬೋದಾಗಿತ್ತು, ಈ ಏರೋಪ್ಲೇನ್ ಮೇಲೆ ಓಡಾಡ್ಸೋನು. ಅಷ್ಟು ಚೆನ್ನಾಗಿ ಬದುಕು ಬಾಳಿರತ್ತ ಬಿಟ್ಬಿಟ್ಟು ಈಗ ಗತ್ಕೆಟ್ಟು ನನ್ನ ಮಗನ ಕೊಟ್ಟು ಬಂದು ಇವತ್ತು ಅವಳಿಗೂ ನೆಮ್ಮದಿಲ್ಲ ನನಗೂ ನೆಮ್ಮದಿಲ್ಲ, ಹಂಗೆ ಕುಂತದೆ. ಏನು ಮಾಡಬೇಕು ಅಂತಲೇ ತಿಳಿವಲ್ದು ನಮಗೆ. ಏನು ಮಾಡವ ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.